Hi guys, welcome back to my channel. Friends, ಇವತ್ತು ನೋಡಿ ಈ ರೀತಿ ಫ್ಲವರ್ ಬೀಡು ಮತ್ತು ಈ ರೀತಿ ಚಿಕ್ಕ ಬೀಡನ್ನು ಯೂಸ್ ಮಾಡಿ ಒಂದು ಸಿಂಪಲ್ ಆಗಿದ್ರೂ ಗ್ರ್ಯಾಂಡಾಗಿ ಕಾಣುವಂಥ ಒಂದು ಡಿಸೈನ್ನ ಹೇಳ್ಕೊಡ್ತೀನಿ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಆರೆಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗು ಎರಡು ಸಲ ಲಾಕ್ ಮಾಡ್ಕೊಳ್ಳೋಣ. ಎರಡು ಸಲ ಲಾಕ್ ಆದಮೇಲೆ 5 ಚೈನ್, 5 ಚೈನನ್ನು ಹಾಕೋಬೇಕು. 1 2 3 4 5, 5 ಚೈನ್ ಹಾಕೋಬೇಕು. ಈ ಥರ ಲಾಕ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಇನ್ನೊಂದು ಸಲ ಲಾಕ್ ಮಾಡ್ಕೊಳ್ಳಿ. ಎರಡು ಸಲ ಲಾಕ್ ಆದಮೇಲೆ ಸ್ವಲ್ಪ ಥ್ರೆಡ್ನ ದಾರನ ಮೇಲೆ ತಗೊಳ್ಳಿ. ಹೀಗೆ ನೋಡಿ, ಫ್ಲವರ್ ಬೀಡನ್ನು ಇದಕ್ಕೆ ಇನ್ಸರ್ಟ್ ಮಾಡ್ಕೊಳ್ಳಿ. ಇದರೊಳಗಡೆ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದ್ಮೇಲೆ ಕ್ರೋಶ ಮೇಲೆ ಒಂದು ಸಲ ಹೀಗೆ ದಾರನ ತಗೊಂಡು ನೋಡಿ, ಸ್ವಲ್ಪ ಸ್ಲ್ಯಾಂಟ್ ರೀತಿ, ಅಂದರೆ ಒಂದು ಅರ್ಧ ಇಂಚು ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಇಟ್ಕೋತೀವಲ್ವ, ಅದಕ್ಕೊಂದು ಅರ್ಧ ಇಂಚು ಕಾಲು ಇಂಚು ಆಗುವಾಗೆ ಹೀಗೆ ಸ್ವಲ್ಪ ಸ್ಲ್ಯಾಂಟ್ ಆಗಿ ಹೀಗೆ ಅಂದರೆ ಕ್ರಾಸ್ ಆಗಿ ಇಟ್ಕೊಂಡು ಬಟ್ಟೆ ಒಳಗಡೆ ಹಾಕಿ ಡಬಲ್ ಕ್ರೋಶ ಮಾಡಿ. ಈಗ ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು ಹೀಗೆ ಮಾಡಿಕೊಂಡು ಇಲ್ಲಿ ಒಂದು ಕಂಬ ಐತಿ ಈಗ ನಿಮಗೆ. ಈಗ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಈ ಕಂಬಕ್ಕೆ ನಾವೀಗ 8 ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ನೋಡಿ, ಕ್ರೋಶ ಮೇಲೆ ಈ ಥರ ತಗೊಂಡು ಈ ಚೈನ್ ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಈ ಚೈನ್ ಒಳಗಡೆ 8 ಡಬಲ್ ಕ್ರೋಶನ ಮಾಡ್ಕೊಳ್ಳೋಣ. 4 5 5 6 7 8, 8 ಡಬಲ್ ಕ್ರೋಶಗಳನ್ನ ಇದಕ್ಕೆ ಫಿಲ್ ಮಾಡ್ಕೋಬೇಕು. ಮತ್ತೆ ನೋಡಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ನ ಮಾಡ್ಕೊಳ್ಳಿ. ಒಂದು ಸಲ ಮಾಡಿದ್ದೀನಿ, ಮತ್ತೆ ಒಂದು ಸಲ ಮಾಡ್ಕೋಬೇಕು ಪಕ್ಕದಲ್ಲಿ. ನೋಡಿ ಹೀಗೆ ಎರಡು ಸಲ ಲಾಕ್ ಮಾಡ್ಕೊಳ್ಳಿ. ಆರ್ಚು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೋಡಿ. ನೋಡಿ ಈ ರೀತಿ ಎರಡು ಸಲ ಲಾಕ್ ಹಾಕೊಂಡಾದ್ಮೇಲೆ ಇಲ್ಲಿ ನಾವು 7 ಚೈನ್ನ ಹಾಕೋಬೇಕು, 7 ಚೈನನ್ನು ಹಾಕೋಬೇಕು. ಬಟ್ಟೆನ ಸ್ವಲ್ಪ ಟರ್ನ ಮಾಡ್ಕೋತೀನಿ.
ನೋಡಿ, 7 ಚೈನ್ ಹಾಕ್ಕೊಂಡು ನಾವು ಇಲ್ಲಿ ಫಸ್ಟ್ ಕಂಬ ಹಾಕಿದ್ವಿ ಅಲ್ವಾ ಸ್ಟಾರ್ಟಿಂಗು, ಕಂಬ ಅಥವಾ ಚೈನು. ನೋಡಿ, ಫಸ್ಟ್ ಇದೆಯಲ್ಲ ಆ ಕಂಬದೊಳಗಡೆ ಅಥವಾ ಚೈನ್ ಒಳಗಡೆ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಹೀಗೆ 7 ಚೈನ್ನ ಹಾಕಿ ಈ ಥರ ಲಾಕ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ 8 ಸಹ ಮಾಡ್ಕೋಬೋದು ಇದನ್ನು. ನಾನು 7ಕ್ಕೆ ಸ್ಟಾಪ್ ಮಾಡಿ ಮತ್ತೆ ಬಟ್ಟೆನ ಟರ್ನ ಮಾಡ್ಕೊಳ್ತೀನಿ. ಈಗ ನೋಡಿ, ಸ್ವಲ್ಪ ಥ್ರೆಡ್ನ ಹೀಗೆ ತೊಗೊಂಡು ನೋಡಿ ಈ ಥರ ಸ್ಮಾಲ್ ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀಡ್ ಹಾಕಿ ಲಾಕ್ ಮಾಡ್ಕೊಳ್ಳಿ ಹೀಗೆ. ನೋಡಿ, ಬೀಡನ್ನ ಲಾಕ್ ಹಾಕೊಂಡಾದ್ಮೇಲೆ ಈ ಚೈನ್ ಕೆಳಗಡೆ ಹೋಗಿ ಒಂದು ಲಾಕ್ ಮಾಡ್ಕೊಳ್ಳಿ, ಸಿಂಗಲ್ ಕ್ರೋಶ ಮಾಡಿಕೊಂಡು ಮತ್ತೆ ಒಂದು ಬೀಡನ್ನು ಹಾಕೊಳ್ಳಿ, ಮತ್ತೆ ಒಂದು ಲಾಕ್ ಬೀಡ್ ಹಾಕಿ. ನೋಡಿ friends, ಈ ರೀತಿ ಒಂದು ಬೀಡನ್ನು ಹಾಕೋಬೇಕು. ಮತ್ತು ಈ 7 ಚೈನ್ ಹಾಕಿದ್ದೀವಲ್ಲ ಅದರೊಳಗಡೆ ಹೋಗಿ ಮತ್ತೆ ದಾರನ ತಂದು ಲಾಕ್ ಮಾಡ್ಕೋಬೇಕು ಹೀಗೆ. ಮತ್ತೆ ಒಂದು ಬೀಡನ್ನು ಹಾಕೋಬೇಕು, ಮತ್ತೆ ಚೈನ್ ಒಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೊಳ್ಳಿ, ಮತ್ತೆ ಬೀಡ್ ಇದೇ ಥರ ಕಂಟಿನ್ಯೂಸ್ ಆಗಿ ಲಾಕ್ ಮಾಡಿಕೊಂಡು ಬೀಡ್ ಹಾಕ್ಕೊಂಡು ಹೋಗಬೇಕು. friends, ಮಾಮೂಲಿ ಸ್ಲ್ಯಾಂಟ್ ಆರ್ಚನ್ನು ಹಾಕ್ತೀವಲ್ವ, ಸ್ಲ್ಯಾಂಟ್ ಆರ್ಚಿಗೆನೆ ನಾವು ಡಿಫ್ರೆಂಟಾಗಿ ಇದೊಂದು ಎಕ್ಸ್ಟ್ರಾ ಸ್ಟೆಪ್ನ ಹಾಕ್ತಾ ಇದ್ದೀನಿ ನೋಡಿ. ತುಂಬ ಲುಕ್ಕು ಚೆನ್ನಾಗಿ ಬರುತ್ತೆ ಇದು ಎಕ್ಸ್ಟ್ರಾ ಹಾಕೋದ್ರಿಂದ. ನೀವು ಇಲ್ಲಿ 6 ಅಥವಾ 7 ಬೀಡ್ಗಳನ್ನ ಹಾಕೋಬೋದು. ಬೇಕಾಗುತ್ತೆ friends, ಇದು ಅರ್ಜೆಂಟಾಗಿ ಏನಾದ್ರು ಹಾಕೋಬೋದು, ದಿನಕ್ಕೆ 2 ಹಾಕೋಬೋದು ಅಂತಂದರೆ ಈ ರೀತಿ ಹಾಕೋಬೋದು. ನೋಡಿ, ತುಂಬ ನೀಟ್ ಫಿನಿಶಿಂಗ್ ಬರುತ್ತೆ. ನೋಡಿ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೋಬೇಕು. ಹೀಗೆ ನೋಡಿ, ಇಲ್ಲಿ ನಾವು ಎಕ್ಸ್ಟ್ರಾ ಚೈನ್ಗಳನ್ನ ಹಾಕೊಂಡ್ವಿ ಅಲ್ವಾ, ಇದನ್ನು ಹಾಕೊಳ್ಳೋದ್ರಿಂದ ಈ ಥರ ಸ್ಪೇಸ್ ಬರುತ್ತೆ, ಇಲ್ಲಿ ಗ್ಯಾಪ್ ಬರುತ್ತೆ ನೋಡಿ. ಪುಟ್ಟ ಆರ್ಚ್ ಮೇಲೆ, ಮಾಮೂಲಿ ಸ್ಲ್ಯಾಂಟ್ ಆರ್ಚ್ ಮೇಲೆ ಇದು ಎಕ್ಸ್ಟ್ರಾ ಒಂದು ಲೈನನ್ನು ಹಾಕಿದ್ದೀನಿ, ತುಂಬ ನೀಟ್ ಕಾಣುತ್ತೆ. ಮತ್ತು ಫ್ಲವರ್ ಬೀಡನ್ನು ಹಾಕೊಂಡ್ರೆ ನೀಟಾಗಿ ಕಾಣುತ್ತೆ, ಯಾವುದಾದ್ರೂ ಹಾಕೋಬೋದು, ಆದರೆ ಫ್ಲವರ್ ಬೀಡ್ ಚೆನ್ನಾಗಿ ಕಾಣುತ್ತೆ ಅಂತ ಹಾಕಿದ್ದೀನಿ ನೋಡಿ. ಇದೇ ಥರ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ಇಲ್ಲಿಂದನೇ ಕಂಟಿನ್ಯೂಸ್ ಆಗಿ ಇನ್ನೊಂದು ಆರ್ಚ್ನ ಮಾಡ್ಕೋತೀನಿ. ಈಗ ದಾರನ ಮೇಲೆ ತಂದು ಒಂದು ಫ್ಲವರ್ ಬೀಡನ್ನು ಹಾಕೊಳ್ಳೋಣ. ನೀವು ಬೇಕು ಅಂದರೆ ಒಂದು ಸ್ಲ್ಯಾಂಟ್ ಆರ್ಚ್ ಮಾಡಿಕೊಂಡು ಪಕ್ಕದಲ್ಲಿ ಇನ್ನೊಂದು ಕುಚ್ಚು ಹಾಕೋತೀನಿ ಅಂತ ಅಂದರೆ ಇಲ್ಲಿ ನೀವು ಮತ್ತೆ 5 ಚೈನನ್ನು ಹಾಕೋಬೇಕು. ಇಲ್ಲಿ ಈ ಥರ ಬೀಡ್ ಹಾಕೊಂಡಾದ್ಮೇಲೆ ಹೀಗೆ ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಸ್ಕಿಪ್ ಮಾಡಬೇಡಿ friends. ಮೊದಲನೇ ಆರ್ಚಲ್ಲಿ ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ, ಅದನ್ನ ಇಲ್ಲಿ ನೀಟಾಗಿ ಹೇಳ್ಕೊಡ್ತೀನಿ ನೋಡ್ಕೊಳ್ಳಿ. ಈಗ ಸ್ವಲ್ಪ ಸ್ಲ್ಯಾಂಟಾಗಿ ಇಟ್ಕೊಂಡು, ಅಂದರೆ ಕ್ರಾಸಾಗಿ ಇಟ್ಕೊಂಡು ಲಾಕ್ನ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಬೀಡಿಂದ ಇಲ್ಲಿ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಡಬಲ್ ಕ್ರೋಶ ಮಾಡಾದಮೇಲೆ ಇಲ್ಲಿ 2 ಚೈನನ್ನು ಹಾಕೋಬೇಕು. ನೋಡಿ, ಇಲ್ಲಿ ಡಬಲ್ ಕ್ರೋಶ ಮಾಡ್ಕೊಂಡು ಆದಮೇಲೆ ಇಲ್ಲಿ 2 ಚೈನ್ನ ಹಾಕೋಬೇಕು. ಇಲ್ಲಿ ಮೊದಲು ತೋರಿಸಿದ್ನಲ್ಲ, ಅಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ, ಈ ಥರ ಕಂಟಿನ್ಯೂ ಮಾಡ್ಕೊಳ್ಳಿ.
ಡಬಲ್ Krosha ಮಾಡಿಕೊಂಡು ಬೀಡನ್ನ ಹಾಕ್ಬಿಟ್ಟು ಡಬಲ್ Krosha ಮಾಡಿಕೊಂಡು 2 ಚೈನ್ ಹಾಕ್ಕೊಂಡು ಆಮೇಲೆ Krosha ಮೇಲೆ ದಾರನ ತಗೊಂಡು ಈ ಡಬಲ್ Krosha ಮಾಡಿರೋ ಕಂಬ ಏನಿದೆ ಅದರೊಳಗಡೆ ಈಗ ನಾವು ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಎರಡರಲ್ಲೊಂದು ಎರಡರಲ್ಲೊಂದು ನಾವು ಈ ಚೈನ್ ಒಳಗಡೆ 8 ಕಂಬಗಳನ್ನ ಮಾಡ್ಕೋಬೇಕು. 8 ಕಂಬಗಳನ್ನ ಮಾಡ್ಕೊಂಡು ಹೋಗೋಣ. ನಾವು ಯಾವುದೇ ಸ್ಲ್ಯಾಂಟ್ ಆರ್ಚಸ್ನ ಮಾಡುವಾಗ ಈ ಥರ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡಿದ್ರೆ ಅದನ್ನೇ ಸ್ವಲ್ಪ ಗ್ರ್ಯಾಂಡ್ ಲುಕ್ ಬರುತ್ತೆ. ನೋಡಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಬೇಗನೂ ಆಗುತ್ತೆ. ತೀರಾ ಸಿಂಪಲ್ ಅಂತೇನಿಲ್ಲ, ತೀರಾ ಗ್ರ್ಯಾಂಡ್ ಅಂತೇನಿಲ್ಲ. ಬಿಗಿನರ್ಸ್ಗಳು ಕೂಡ ಹುಡುಕ್ತಾ ಇರ್ತೀರಿ ಅಲ್ವಾ ಬಿಗಿನರ್ಸ್ಗಳಿಗೆ ಅಂತ, ಇದು ನಿಮಗೂ ಯೂಸ್ ಆಗುತ್ತೆ ನೋಡಿ, ನೀವು ಆರಾಮಾಗಿ ಹಾಕೋಬೋದು. ಇದರೊಳಗೆ 8 ಕಂಬಗಳನ್ನ ಮಾಡ್ಕೋಬೇಕು. ನೋಡಿ, ಈ ಥರ 8 ಆದಮೇಲೆ ಈಗ ಸ್ಟ್ರೈಟಾಗಿ ಹೀಗೆ ಇಟ್ಕೊಳ್ಳಿ. ಇಟ್ಕೊಂಡು ಎಲ್ಲ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಹೀಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಸಲ ಮಾಡ್ಕೊಳ್ಳಿ, ಪಕ್ಕನೇ ಹಾಕೋಬೇಕು. ಮತ್ತೆ ಇನ್ನೊಂದು ಸಲ ಹಾಕೊಳ್ಳಿ. ಒಟ್ಟು 3 ಲಾಕು ಬರಬೇಕಿಲ್ಲ, ಯಾಕೆಂದರೆ ಸ್ವಲ್ಪ ಗ್ಯಾಪ್ ಬರಲಿ ಅಂತ. ಗ್ಯಾಪು ಜಾಸ್ತಿ ಬೇಡ ಅನ್ಸಿದ್ರೆ ಎರಡಕ್ಕೇ ಬೇಕಾದರೂ ಹಾಕೋಬೋದು. ಇಲ್ಲಿ ನೋಡಿ ಸ್ಪೇಸು ಜಾಸ್ತಿ ಆಯಿತು, ಬೇಡ ಪಕ್ಕಕ್ಕೆ ಕೂರಲಿ ಅಂದರೆ ನೀವು ಇಲ್ಲಿ 3 ಹಾಕಿದ್ದೀನಲ್ವ, ನೀವು 2 ಹಾಕೊಂಡು ಹೋಗಿ ಪಕ್ಕಕ್ಕೆ ಬರುತ್ತೆ. ನೋಡಿ, ಈ ರೀತಿ 3 ಲಾಕ್ ಮಾಡ್ಕೊಂಡಾದ್ಮೇಲೆ ಈಗ 7 ಚೈನನ್ನು ಹಾಕೋಬೇಕು. 7 ಚೈನನ್ನು ಹಾಕೊಳ್ಳಿ. ಹೀಗೆ 7 ಚೈನನ್ನು ಹಾಕ್ಕೊಂಡು ಈ ಆರ್ಚಲ್ಲಿ ನೀವು ಬಟ್ಟೆನ ಟರ್ನ ಮಾಡ್ಕೊಳ್ಳಿ, ಕಷ್ಟ ಆಗುತ್ತೆ ಅನ್ನೋದಾದರೆ ನಾನು ಹೀಗೆ ಹಾಕ್ತಿದ್ದೀನಿ. ಆರ್ಚಲ್ಲಿ ಫಸ್ಟು ಚೈನ್ ಏನಿದೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಇಲ್ಲ ಮೊದಲು 2 ಚೈನ್ ಹಾಕ್ತೀವಲ್ಲ ಅದರೊಳಗಡೆ ಲಾಕ್ ಮಾಡ್ಕೊಂಡ್ರೂ ಆಗುತ್ತೆ. ಈ ರೀತಿ ಲಾಕ್ ಮಾಡಾದಮೇಲೆ ನೋಡಿ ದಾರನ ಹೀಗೆ ತಂದು ನೋಡಿ ಈ ಥರ ಬೀಡನ್ನ ಹಾಕೊಳ್ಳಿ. ಬಿಗಿನರ್ಸ್ಗಳು ಒಂದೇ ಸಲ ಕಷ್ಟ ಆಗುತ್ತೆ, ಆದರೂ ಟ್ರೈ ಮಾಡಿ. ಈ ರೀತಿ ಎಲ್ಲ ಹಾಕೋದಕ್ಕೆ ಟ್ರೈ ಮಾಡ್ಕೊಳ್ಳಿ. ನೋಡಿ ಈ ಚೈನ್ ಒಳಗಡೆ ಹೋಗಿ ಹೀಗೆ ಲಾಕ್ನ ಮಾಡ್ಕೊಳ್ಳಿ. ಒಂದು ಬೀಡ್ ಹಾಕಿ ಚೈನ್ ಒಳಗಡೆ ಹೋಗಿ ಲಾಕ್ ಮಾಡ್ಕೊಳ್ಳಿ. ಇದೇ ಥರ ಇಲ್ಲಿ 6 ಬೀಡ್ಗಳನ್ನ ಹಾಕೊಂಡು ಹೋಗಬೇಕು. ಒಂದು ಬೀಡ್ ಹಾಕೋದು, ಲಾಕ್ ಮಾಡ್ಕೊಳ್ಳೋದು. ಬಿಗಿನರ್ಸ್ಗಳು ಒಂದೇ ಸಲ ತಗೊಳಕ್ಕೆ ಹೋಗ್ಬೇಡಿ. ನೀವು ಆದಷ್ಟು ಒಂದೊಂದು ತಗೊಳ್ಳಿ, ಮತ್ತು ಎರಡೆರಡು ತಗೊಳ್ಳಿ, ಹಾಗೆ ಅಭ್ಯಾಸ ಆಗುತ್ತೆ. ಹಾಗಂತ ಅಂದ್ಬಿಟ್ಟು ಒಂದನ್ನೇ ತೊಗೊಂಡು ತೊಗೊಂಡು ಅಭ್ಯಾಸ ಮಾಡ್ಕೋಬೇಡಿ. ಈ ರೀತಿ ಜಾಸ್ತಿ ಬೀಡ್ಗಳನ್ನ ತೊಗೊಳ್ಳುವಾಗ ಒಂದೇ ಸಲ ನಿಮಗೆ ತೊಗೊಂಡ್ರೆ ಬೇಗ ಆಗುತ್ತೆ. ಒಂದೊಂದೇ ಒಂದೊಂದೇ ತೊಗೊಳ್ತೀವಿ ಕ್ರೋಶಾಗೆ ಅಂದರೆ ಅಲ್ಲಿ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಒಂದೇ ಸಲ ತಗೊಳ್ಳೋ ಹಾಗೆ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಫಸ್ಟು ಒಂದೊಂದೇ ಹಾಕೊಳ್ಳಿ, ಆಮೇಲೆ ಎರಡೆರಡು ಅಭ್ಯಾಸ ಮಾಡ್ಕೊಳ್ಳಿ, ಆಮೇಲೆ ಮೂರು ಮೂರು ಮಾಡ್ಕೊಳ್ಳಿ. ಹೀಗೆ ಸ್ಟೆಪ್ ಬೈ ಸ್ಟೆಪ್ಪು ನೀವು ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. ನೋಡಿ ಈ ರೀತಿ 6 ಆಯಿತು. ಈಗ ಈ ಲಾಕ್ ಮಾಡಿರೋದ್ರ ಪಕ್ಕದಲ್ಲೇ ಲಾಕ್ ಮಾಡ್ಕೊಳ್ಳೋಣ.
ಈಗ ಲಾಕ್ ಮಾಡಿಕೊಂಡು ಇಲ್ಲಿ ನಾವು 2 ಸ್ಲ್ಯಾಟ್ ಆರ್ಚ್ ಮಾಡ್ಕೊಂಡಿದ್ದೀವಲ್ವ, ಸ್ಲ್ಯಾಂಟ್ ಆರ್ಚು ಮತ್ತು 2 ಕುಚ್ಚನ್ನು ಮಾಡ್ಕೋಬೋದು, ಇಲ್ಲ 2 ಸ್ಲ್ಯಾಂಟ್ ಆರ್ಚು 1 ಕುಚ್ಚನ್ನು ಮಾಡ್ಕೋಬೋದು. ನಾನಿಲ್ಲಿ ಶಾಂಪಲ್ ಪೀಸ್ ಅಲ್ವಾ, ಅದಕ್ಕೆ ಒಂದೊಂದನ್ನೇ ತೋರಿಸ್ತಿದ್ದೀನಿ. ನೀವು ಸೀರೆಗೆ ಹಾಕೊಳ್ಳುವಾಗ 3 ಆರ್ಚು 2 ಕುಚ್ಚು ಬರುವಾಗ ಹಾಕಿ ನೋಡಿ, ಡಿಫ್ರೆಂಟಾಗಿ ಚೆನ್ನಾಗಿ ಕಾಣುತ್ತೆ. ಇಲ್ಲಿಗೆ ಕುಚ್ಚು ಬರುತ್ತೆ. ಮತ್ತು ನಾವು ಕುಚ್ಚಿಗೆ ಇದು ಚೈನ್ ಹಾಕ್ಕೊಂಡು ಮತ್ತೆ ಒಂದು ಫ್ಲವರ್ ಬೀಡನ್ನ ಹಾಕ್ಕೊಂಡು ಮತ್ತೆ ಅದೇ ಥರ ಮಾಡ್ಕೋತೀನಿ. ನೀವು ಎರಡನೇ ಆರ್ಚಿಗೆ ಏನು ಹೇಳ್ಕೊಟ್ಟೆ ಅದೇ ಮೆಥಡಲ್ಲಿ ಪೂರ್ತಿ ಮಾಡಿ. ಇಲ್ಲಿ ಗ್ಯಾಪ್ ಜಾಸ್ತಿ ಬೇಡ ಅನ್ಸಿದ್ರೆ ನೀವು ನೋಡಿ ಇಲ್ಲಿ 3 ಲಾಕ್ ಮಾಡ್ಕೊಂಡೆ ಅಲ್ವಾ, ಅದನ್ನ 2 ಲಾಕ್ ಮಾಡ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಪಕ್ಕ ಬರುತ್ತೆ. ನಾನು ತೋರಿಸ್ತೀನಿ ಎರಡಕ್ಕೂ ಏನು ಡಿಫ್ರೆನ್ಸ್ ಇರುತ್ತೆ ಅಂತ. ಇದೇ ಥರ ನೀವು ಪೂರ್ತಿ ಸರಿಗೆ ಹಾಕೊಳ್ಳಿ. ನಾನು ಸ್ವಲ್ಪ ಹಾಕಿ ತೋರಿಸ್ತೀನಿ ನಿಮಗೆ, ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ನೋಡಿ friends. ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ತುಂಬ ನೋಡಿ ಎಷ್ಟು ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಪೂರ್ತಿ ಹಾಕಿದ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಪೂರ್ತಿ ಸ್ಯಾರಿಗೆ ಹಾಕಿ ನೋಡಿ, ಖುಷಿ ಪಡ್ತೀರಾ. ನೋಡಿ ಇಲ್ಲಿ ಚೈನನ್ನು ಒಂದೇ ಒಂದು ಹಾಕೊಂಡ್ರೆ ಈ ರೀತಿ ಗ್ಯಾಪು ಕಮ್ಮಿ ಇರುತ್ತೆ. ಚೈನು 2 3 ಹಾಕೋತೀವಲ್ವ, ಆಗ ಇಷ್ಟು ಗ್ಯಾಪ್ ಇರುತ್ತೆ. ನೀವು ಗ್ಯಾಪ್ ಬೇಡ ಅಂತಂದರೆ ಈ ರೀತಿ ಎರಡೇ ಚೈನ್ ಲಾಕ್ ಮಾಡ್ತೀವಲ್ಲ, ಆ ಥರ ಲಾಕ್ ಮಾಡ್ಕೊಂಡು ಹಾಕೊಳ್ಳಿ. ಇಲ್ಲಾಂದರೆ 3 ಸಲ ಲಾಕ್ ಮಾಡಿಕೊಂಡು ಈ ಥರ ಬೇಕಾದರೂ ಹಾಕೋಬೋದು. ನೋಡಿ ಗ್ಯಾಪ್ ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ, ಗ್ಯಾಪ್ ಬೇಡ ಅಂದರೆ ಈ ಥರ ಎರಡೇ ಸಲ ಲಾಕ್ ಮಾಡ್ಕೊಂಡು ಹಾಕೊಳ್ಳಿ. ತುಂಬ ಚೆನ್ನಾಗಿ ಕಾಣುತ್ತೆ. ಮಿಸ್ ಮಾಡಬೇಡಿ, ಟ್ರೈ ಮಾಡಿ friends.